ನೆಟ್ಟಕಲ್ಲಪ್ಪ ಈಜು ಕೇಂದ್ರದಲ್ಲಿ ಎರಡು ದಿನಗಳ ನೆಟ್ಟಕಲ್ಲಪ್ಪ ಈಜು ಸ್ಪರ್ಧೆ ಉತ್ಸವ ನಡೀತಾ ಇದೆ ಈ ಒಂದು ರಾಷ್ಟ್ರಮಟ್ಟದ ಈಜು ಕೂಟದಲ್ಲಿ ಯಾವ ಯಾವ ಸ್ಪರ್ಧೆಗಳು ನಡೀತಾ ಇದೆ ಅನ್ನೋದನ್ನು ನೋಡೋಣ ಬನ್ನಿ ಒಂದೆಡೆ ಒಲಿಂಪಿಕ್ ಕೂಟದಲ್ಲಿ ಈಜು ಬಂದ ಸಾಧಕರು ಮತ್ತೊಂದೆಡೆ ಭವಿಷ್ಯದ ಸ್ವಿಮ್ಮರ್ಗಳು ಸೆಣಸಿದ ತಮ್ಮ ಸಾಮರ್ಥ್ಯ ಪ್ರದರ್ಶಿಸಿದ ನೆಟ್ಟಕಲ್ಲಪ್ಪ ಈಜು ಸ್ಪರ್ಧೆ ಭಾನುವಾರ ಮುಕ್ತಾಯಗೊಂಡಿತು ನೆಟ್ಟಕಲ್ಲಪ್ಪ ಈಜು ಕೇಂದ್ರದಲ್ಲಿ ನಡೆದ ನಾಲ್ಕನೇ ಆವೃತ್ತಿಯ ಈ ಸ್ಪರ್ಧೆಯಲ್ಲಿ ಒಲಿಂಪಿಯನ್ ಶ್ರೀಹರಿ ನಟರಾಜ್ ದೀನಿಧಿ ದೇಸಿಂಗು ಹಾಗೂ ತ್ರಿಶಾ ಎಸ್ ಸಿಂಧು ಅವರು ಮೌಲ್ಯಯುತ ಈಜುಪುಟುಗಳು ಗೌರವಕ್ಕೆ ಪಾತ್ರರಾದರು ಮುನ್ನೂರಕ್ಕೂ ಹೆಚ್ಚು ಸ್ಪರ್ಧೆಗಳು ಕಣದಲ್ಲಿದ್ದ ಈ ಸ್ಪರ್ಧೆ ನವೆಂಬರ್ ಎಂಟು ಮತ್ತು ಒಂಬತ್ತರಂದು ನಡೆಯಿತು ಮಹಿಳೆಯರು ಪುರುಷರು ಮಾತ್ರವಲ್ಲದೆ ಹದಿಮೂರರಿಂದ ಹದಿನೈದನೇ ವಯಸ್ಸಿನ ಗುಂಪುಗಳಲ್ಲಿ ಮತ್ತು ವಿವಿಧ ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಿತು ಶನಿವಾರ ಅಲೆಗಳನ್ನು ಅಲೆಗಳನ್ನೆಬ್ಬಿಸಿದ ಸ್ಕಿನ್ ಸ್ಪರ್ಧೆಯಲ್ಲಿ ಯುವ ಪ್ರತಿಭೆ ಚಿಂತನ್ ಎಸ್ ಶೆಟ್ಟಿ ಅವರು ಒಲಿಂಪಿಯನ್ ಶ್ರೀಹರಿ ನಟರಾಜ್ ಅವರನ್ನು ಕೂದಲಳಿಯ ಅಂತರದಲ್ಲಿ ಹಿಂದಿಕ್ಕಿ ಚಿನ್ನ ಗಳಿಸಿದರು ಲಕ್ಷನ್ ಅಕಾಡೆಮಿಯ ಹದಿನೇಳು ವರ್ಷದ ಚಿಂತನ್ ಇಪ್ಪತ್ತೈದು ಪಾಯಿಂಟ್ ಒಂದು ಆರು ಸೆಕೆಂಡುಗಳಲ್ಲಿ ಗುರಿ ಮುಟ್ಟಿದರು ಮಹಿಳೆಯರ ವಿಭಾಗದಲ್ಲಿ ರುಜುತಾ ರಾಜಧನ್ಯ ಚಿನ್ನ ಜಯಿಸಿದರು and winning the gold we have rujuta rajdanya from deccan aquatics she wins a cash prize of rupees 10000 ladies and gentlemen this year we have a grand cash prize of rupees 10000 for the first place we have increased it from the last year's edition i think this is only to support all the swimmers ensure that they are more motivated to keep pursuing swimming and performing at an excellent level. It was good. It's a very exciting race. You don't get to do this uh, in many different competitions, and I think it's more entertaining for the crowd to see. It's more exhausting, but it's completely worth it at the end. I think Netkalapa is a great exposure. It's somewhat national level, and it's short course, and you don't get to do that a lot. And it's very fun, so definitely. It's very important to do tournaments like this purely for kids and swimmers to keep racing and get a experience and um, get better. And I've noticed a lot of kids come up, speak to us, speak to me, a few other seniors. There's a lot of us who swam in the Asian Championship, World Championships, a few swimmers here. So it's uh, very good that all the kids get this exposure. When I was younger, I didn't get to see my seniors swim as regularly as the, uh, the kids now get to see us swim. So, in one way, it's very good. ಈ ಸಲವು ಸ್ಕಿನ್ಸ್ ವಿಭಾಗದ ಸ್ಪರ್ಧೆಗಳು ನಡೆದಿದ್ದು ವಿಶೇಷ ರೋಚಕತೆಯ ರಸದೌತಣ ನೀಡುವ ಸ್ಕಿನ್ಸ್ ಸ್ಪರ್ಧೆಗಳು ಈಜುಪಟುಗಳ ಶಕ್ತಿ ಸಾಮರ್ಥ್ಯಗಳನ್ನು ಕಠಿಣ ಪರೀಕ್ಷೆಗೊಂಡಿದ್ದವು ಯುರೋಪ್ ಅಮೆರಿಕದಲ್ಲಿ ಬಹಳ ಪ್ರಚಲಿತದಲ್ಲಿರುವ ವಿಭಾಗವಿದು ಭಾರತದಲ್ಲಿ ಸತತ ನಾಲ್ಕನೇ ವರ್ಷ ಈ ವಿಭಾಗದಲ್ಲಿ ನೆಟ್ಟಕಲಪ ಈಜು ಕೇಂದ್ರ ಸ್ಪರ್ಧೆ ನಡೆಸಿತು ಪುರುಷರ ಐವತ್ತು ಮೀಟರ್ ಬಟರ್ಫ್ಲೈ ವಿಭಾಗದಲ್ಲಿ ಒಲಿಂಪಿಯನ್ ಶ್ರೀಹರಿ ನಟರಾಜ್ ಚಿನ್ನ ಗೆಲ್ಲುವಲ್ಲಿ ಯಶಸ್ವಿಯಾದರು ನೂರು ಮೀಟರ್ ಬಟರ್ಫ್ಲೈನಲ್ಲಿ ಚಿಂತನ್ ಶೆಟ್ಟಿ ಪ್ರಥಮ ಸ್ಥಾನ ಪಡೆದರು ಇನ್ನು ನೂರು ಮೀಟರ್ ಬ್ಯಾಕ್ ಸ್ಟ್ರೋಕ್ನಲ್ಲಿ ಬಸವನಗುಡಿ ಈಜು ಕೇಂದ್ರದ ಆಕಾಶವಾಣಿ ಚಿನ್ನ ಗೆದ್ದರು ನೂರು ಮೀಟರ್ ಮೆಡ್ಲೆಯಲ್ಲಿ ಶ್ರೀಹರಿ ನಟರಾಜ್ ಬಂಗಾರದ ಪದಕಕ್ಕೆ ಮುತ್ತಿಟ್ಟರು in e skins 50 meter backstroke with prathama dvitiya it's always a great experience racing at this competition. It's my fourth year attending this competition and it's always been great it's fun for racing it's always nice to meet new friends and experience skins events also it's a wonderful new experience i don't get to race in skins any other competition this is the only competition that has this format and it's always nice to push ourselves in such events that we haven't tried before i mean just enjoy swimming ಮಹಿಳೆಯರ ಐವತ್ತು ಮೀಟರ್ ಬಟರ್ಫ್ಲೈನಲ್ಲಿ ನೀನಾ ವೆಂಕಟೇಶ್ ಪ್ರಥಮ ಸ್ಥಾನ ಪಡೆದರೆ ನೂರು ಮೀಟರ್ನಲ್ಲಿ ನೇಶಾ ಶೆಟ್ಟಿ ಚಿನ್ನದ ಪದಕಕ್ಕೆ ಮುತ್ತಿಟ್ಟರು ಇನ್ನು ಭಾನುವಾರ ನಡೆದ ಸ್ಪರ್ಧೆಯಲ್ಲಿ ಶ್ರೀಹರಿ ಸ್ಕಿನ್ಸ್ನ ಐವತ್ತು ಮೀಟರ್ ಫ್ರೀಸ್ಟೈಲ್ ವಿಭಾಗದಲ್ಲಿ ಚಿನ್ನ ಜಯಿಸಿದರು ಒಲಿಂಪಿಕ್ ಕೂಟದಲ್ಲಿ ಭಾಗವಹಿಸಿದ ಕಿರಿಯ ವಯಸ್ಸಿನ ಈಜುಪಟು ದೀನಿಧಿ ದೇಸಿಂಗು ಮಹಿಳೆಯರ ಐವತ್ತು ಮೀಟರ್ ಫ್ರೀಸ್ಟೈಲ್ ವಿಭಾಗದಲ್ಲಿ ಚಿನ್ನದ ಪದಕಕ್ಕೆ ಕೊರಲೊಡ್ಡಿದರು ಸ್ಕಿನ್ಸ್ ಐವತ್ತು ಮೀಟರ್ ಫ್ರೀಸ್ಟೈಲ್ನಲ್ಲಿಯೂ ದೀನಿಧಿ ಗೆದ್ದರು ಪುರುಷರ ನೂರು ಮೀಟರ್ ಫ್ರೀ ಸ್ಟೈಲ್ನಲ್ಲಿ ಆಕಾಶವಾಣಿ ಪ್ರಥಮ ಸ್ಥಾನ ಪಡೆದರು ನೂರು ಮೀಟರ್ ಬ್ರೆಸ್ಟ್ರೋಕ್ನಲ್ಲಿ ವಿದಿತ್ ಎಸ್ ಶಂಕರ್ ಚಿನ್ನದ ಪದಕ ಪಡೆದರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕೂಟದಲ್ಲಿ ಪಾಲ್ಗೊಂಡಿದ್ದ ಅನೇಕ ಈಜುಪಟುಗಳು ಇಲ್ಲಿ ಸ್ಪರ್ಧೆಗೆ ಇಳಿದಿದ್ದರು ಈ ವರ್ಷದ ವಿಶೇಷವೆಂದರೆ ಪ್ರಶಸ್ತಿಯ ಒಟ್ಟು ಮೊತ್ತವನ್ನು ಹತ್ತೂವರೆ ಲಕ್ಷ ರೂಪಾಯಿಗೆ ಏರಿಸಲಾಗಿತ್ತು ಈ ಪೈಕಿ ಐವತ್ತು ಸಾವಿರವನ್ನು ಪುರುಷ ಮತ್ತು ಮಹಿಳಾ ವಿಭಾಗಗಳಲ್ಲಿ ಉತ್ತಮ ಸಾಧನೆ ಮಾಡಿದವರಿಗೆ ಮೌಲ್ಯಯುತ ಈಜಪಟ್ಟು ಎಂದು ನಗದು ಬಹುಮಾನವಾಗಿ ನೀಡಲಾಯಿತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಐ ಥಿಂಕ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಟು ಡು ಟೂರ್ನಮೆಂಟ್ಸ್ ಲೈಕ್ ದಿಸ್ ಆನ್ ರೆಗ್ಯುಲರ್ ಬೇಸಿಸ್ ಬಿಕಾಸ್ ದಿಸ್ ಆಫ್ ದಿ ಓನ್ಲಿ ಟೂರ್ನಮೆಂಟ್ಸ್ ಇನ್ ದ ಕಂಟ್ರಿ ಕ್ಯಾಶ್ ಪ್ರೈಸ್ ಆ್ಯಂಡ್ ಐ ಥಿಂಕ್ ದಟ್ಸ್ ವೆರಿ ಮೋಟಿವೇಟ್ ಕಿಡ್ಸ್ ಸೀನಿಯರ್ ಸುಮರ್ಸ್ ಲೈಕ್ ಐ ಡೋಂಟ್ ಮೇಕ್ ಮನಿನ್ ಸ್ವಿಮಿಂಗ್ ಇನ್ ದ ನ್ಯಾಷನಲ್ಸ್ ಬಟ್ ಯುರ್ ಐ ಗೇಟ್ ಟು ಜಸ್ಟ್ ಕಮ ಯು ಡೇಸ್ ಪ್ರೈಸ್ ಆಲ್ಸೋ ಫನ್ ಟು ರೇಸ್ ದ ಸ್ಕಿನ್ ಫಾರ್ಮ್ಯಾಟ್ ಅಂಡ್ ಥಿಂಗ್ಸ್ ದಟ್ ಇಸ್ ಆಕ್ಸಿಜನ್ ಜಸ್ಟ್ ಕಮ್ ಹಾವ್ ಫನ್ ಸೊ ಐ ಥಿಂಕ್ ಇಟ್ಸ್ ಅ ವೆರಿ ಗುಡ್ ಟೂರ್ನಮೆಂಟ್ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕೂಟಗಳಲ್ಲಿಯೂ ಈಜು ಪಟ್ಟುಗಳಿಗೆ ಪ್ರೋತ್ಸಾಹಧನ ನೀಡಬೇಕು ಈ ನಿಟ್ಟಿನಲ್ಲಿ ನೆಟ್ಟಕಲ್ಲಪ್ಪ ಈಜು ಸ್ಪರ್ಧೆಯ ಕಾರ್ಯ ಮಾದರಿಯಾಗಿದೆ ಎಂದು ಈಜು ಪಟ್ಟುಗಳು ಶ್ಲಾಘಿಸಿದರು ಹಲವು ವಿಭಾಗಗಳಲ್ಲಿ ಒಂದಕ್ಕಿಂತ ಹೆಚ್ಚು ಪದಕ ಗೆದ್ದ ಈಜುಪಟುಗಳು ಹೆಚ್ಚಿನ ಮೊತ್ತದ ಚೆಕ್ ಪಡೆದು ಸಂಭ್ರಮಿಸಿದರು ಎರಡು ದಿನ ಯಶಸ್ವಿಯಾಗಿ ಚಾಂಪಿಯನ್ಶಿಪ್ ಆಯೋಜಿಸಿದ್ದ ಸಂಘಟಕರು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಚಾಂಪಿಯನ್ಶಿಪ್ ಆಯೋಜಿಸುವ ಭರವಸೆ ಜೊತೆಗೆ ತೆರೆ ಎಳೆದರು